ವಿದ್ಯಾರ್ಥಿಗಳು ಬದುಕಿನಲ್ಲಿ ಪ್ರತಿಯೊಂದನ್ನು ವಿಮರ್ಶಿಸುವ, ಪ್ರಶ್ನಿಸುವ, ಸಂಶೋಧಿಸುವ ಮೂಲಕ ವೈಜ್ಞಾನಿಕ ಜೀವನ ರೂಪಿಸಿಕೊಳ್ಳಬೇಕು ಎಂದು ಔರಾದ ಮಿನಿ ವಿಜ್ಞಾನ ಕೇಂದ್ರದ ಸಂಯೋಜಕ ವೀರೇಶ್ ಪಾಂಚಾಳ್ ಅಭಿಪ್ರಾಯಪಟ್ಟರು. ತಾಲೂಕಿನ ಏಕ್ಲಾರ್ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಗುರುವಾರ ಆಯೋಜಿಸಿದ್ದ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಎಲ್ಲವೂ ಸುಮ್ಮನೆ ಒಪ್ಪಿಕೊಳ್ಳುವ ಬದಲು ಅದು ಹೇಗೆ, ಏಕೆ, ಏನು ಎಂಬಂತಹ ತರ್ಕಬದ್ಧ ಪ್ರಶ್ನೆಗಳು ಕೇಳಿ ಸತ್ಯಾಂಶಗಳನ್ನು ತಿಳಿದುಕೊಳ್ಳಬೇಕು. ಶಾಲೆಯ ವಿಜ್ಞಾನ ಶಿಕ್ಷಕ BM Amarwadi ಮಾತನಾಡಿ, ಸರ್ CV Raman ಅವರ ಅಪೂರ್ವ ಸಾಧನೆ, ರಾಮನ್ ಎಫೆಕ್ಟ್ ವಿವರ ಜಗತ್ತಿಗೆ ತಿಳಿಸಿದ ದಿನ ನೆನಪಿನಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನ ಆಚರಿಸುತ್ತೇವೆ. ರಾಮನ್ನರು ನೊಬೆಲ್ ಪ್ರಶಸ್ತಿ ಪಡೆದ ಏಷ್ಯಾದ ಮೊದಲ ವಿಜ್ಞಾನಿಯಾಗಿದ್ದಾರೆ ಎಂದರು. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ನಿಮಿತ್ತ ಶಾಲೆಯಲ್ಲಿ ಆಯೋಜಿಸಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಸೀಮಾ, ಸಾಕ್ಷಿ, ಆರತಿ, ಸದಾನಂದ, ಕೇದಾರ್, ಇಮಾನ್ವೆಲ್, ಪ್ರಜ್ವಲ್ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಿದರು. ಪ್ರಮುಖವಾಗಿ ಮುಖ್ಯ ಶಿಕ್ಷಕ ಪ್ರಭು ಬಾಳೋರೆ, ಜೈಸಿಂಗ್ ಠಾಕೂರ್, ಅಂಕುಶ್ ಪಾಟೀಲ್, ರೂಪಾ ಸಿದ್ದೇಶ್ವರಿ ಸ್ವಾಮಿ ಸೇರಿದಂತೆ ಮಕ್ಕಳು ಪಾಲ್ಗೊಂಡಿದ್ದರು. ವಿದ್ಯಾರ್ಥಿನಿ ಸೀಮಾ ನಿರೂಪಿಸಿ, ಸಾಕ್ಷಿ ಸ್ವಾಗತಿಸಿ, ಆರತಿ ವಂದಿಸಿದರು.
ನಾನು ಊದಿದೆ. ಓಕೆ, ಸೊ ಇದು ಸ್ವಲ್ಪ ಪೈಪ್ ಸಣ್ಣದಾಗಿದೆ, ಚೆನ್ನಾಗಿ ಬರ್ತದೆ. ಒಂದ್ ವೇಳೆ ಏನಾದ್ರು ದೊಡ್ಡ ಪೈಪ್ ಇದ್ರೆ ಹೇಗ್ ಬರ್ಬೋದು ಅಂತ ಆಗ್ಲೇ ತೋರಿಸಿದ್ದೀನಿ ನಾನು. ಮತ್ತೆ ಆರನೇವರೆಗೆ ನೋಡ್ತಾರೆ ಅವರು ಕೂಡ. ಸೌಂಡ್ ಚೆನ್ನಾಗಿದೆ ಅದು, ಚೆನ್ನಾಗಿದೆ, ಕೇಳಿ ಚೆನ್ನಾಗಿಲ್ಲ, ನೀವೆಲ್ಲ ನಗ್ತೀರಾ, ಹೌದಾ? ಸೊ ಈಗ ನೋಡಿ, ಈ ಪೈಪ್ ಅನ್ನ ಸ್ವಲ್ಪ ಕಟ್ ಮಾಡ್ತೀನಿ ನೋಡಿ. ಇಷ್ಟು ಕಟ್ ಮಾಡ. ಈಗ ನೋಡಿ ಸೌಂಡ್ ಹೆಂಗ್ ಬರುತ್ತೆ. ಇನ್ನೂ ಚೆನ್ನಾಗಿಲ್ಲ ಇದು, ಹೌದಾ? ಇನ್ನೊಂದ್ ಸ್ವಲ್ಪ ಕಟ್ ಮಾಡ್ತೀನಿ ನೋಡಿ. ಒಟ್ಟ ಈ ಪೈಪೇ ಚೆನ್ನಾಗಿಲ್ಲ ಬಿಡ್ರಿ, ಈ ಪೈಪೇ ಚೆನ್ನಾಗಿಲ್ಲ. ಓಕೆ, ಅದನ್ನ ಬಿಟ್ಬಿಡ್ತೀನಿ ನಾನು. ಈಗ ಇದು ತಗೋತೀನಿ ನೋಡಿ. ಈಗ ನೋಡಿ, ಈಗ ನೋಡಿ, ಇನ್ನೊಂದ್ ಸ್ವಲ್ಪ ಕಟ್ ಮಾಡ್ತೀನಿ ನೋಡಿ. ಸೌಂಡ್ ನೋಡಿ ಕೇಳ್ತಾ ಇರ್ಬೇಕು. ಓಕೆ, ಈಗ ನೋಡಿ ಇಷ್ಟು ಚಿಕ್ಕದಾಗಿದೆ.
ಇದು ಚೆನ್ನಾಗಿದೆನಾ? ಹಾ. ಸೊ ಈಗ ಇದಕ್ಕೆ ಇಷ್ಟು ಸಾಕಾ? ಇನ್ನು ಜಾಸ್ತಿ ಬೇಕಾ? ಇನ್ನ ಜಾಸ್ತಿ ಬೇಕಾ? ಯಾವ ತರ ಲೌಡ್ ಸ್ಪೀಕರ್ ಅಂತ ಇರ್ತದೆ ನೋಡ್ರಿ, ಕೊಂಗ ತರ. ಅದು ಗಣೇಶ ಚತುರ್ಥಿಗೆ ಹಚ್ತಾರಲ್ಲ, ಹಿಂಗೆ ಮುಂದ್ ಬಾಯಿ ತೆರೆದಿರ್ತದೆ ನೋಡಿರಿ. ಕಂಬ ಮೇಲೆ ಅಥವಾ ಗುಡಿ ಮೇಲೆ ಎಲ್ಲ ಹಾಕಿರ್ತಾರಲ್ಲ, ನೋಡಿರಾ? ಆ ತರ ಸೌಂಡ್ ಬೇಕಾ? ಈಗ ನೋಡಿ. ಈಗ ಫಸ್ಟ್ ಇದು ನೆನಪಲ್ಲಿ ಇಟ್ಕೋಬೇಕು ಸೌಂಡ್. ಓಕೆ, ಈಗ ನೋಡಿ. ಓಕೆನಾ? ಈಗ ಸ್ವಲ್ಪ ಸಣ್ಣದಿದೆ ಅಲ್ಲ, ಈಗ ನೋಡಿ, ಇದು ಇನ್ನೊಂದ್ ಸ್ವಲ್ಪ ದೊಡ್ಡದ್ ಮಾಡ್ತಾರೆ. ಇದು ಎಷ್ಟು ದೊಡ್ಡದ್ ಮಾಡ್ತೀರಾ ಅಷ್ಟು ಚೆನ್ನಾಗ್ ಬರುತ್ತೆ ಸೌಂಡ್. ದೊಡ್ಡದಾಗಿ, ದೊಡ್ಡದಾಗಿ ಬರ್ತದೆ ಸೌಂಡ್. ಇಲ್ಲ ನೋಡಿ, ಇದನ್ನ ಟೇಪ್ ಹಚ್ಚಿ ಅಂಟಿಸ್ಬಿಡ್ಬೇಕು. ನಿಮ್ ಮೈಕ್. ಓಕೆ, ಚೆನ್ನಾಗಿದೆ ಅಲ್ಲ? ನೀವು ಮಾಡ್ಕೋಬಹುದು. ಓಕೆ, ಹಾಗಾದ್ರೆ ಎಲ್ಲರೂ ತಾಳಿ ಹೊಡಿದ್ರಿ, ಕೇಳಿದ್ರಿ, ನಾನ್ ಮಾಡಿ ತೋರಿಸ್ದೆ.